ಆದ್ರೆ ಸರ್ವಿಸ್ ರೈಲು ಹಿಂದೆ ಇದ್ದದ್ದನ್ನು ಬ್ರಾಡ್ಗೆ ಬ್ರಾಡ್ಗೆ ಆದಾಗ ನಿಂತಿತ್ತು ಸರ್. ಈಗ ತಾವು ಬಂದ ಮೇಲೆ ಹಿಂದಿನ ಶಾಸಕರು, ಪಾರ್ಲಿಮೆಂಟ್ ಸದಸ್ಯರು ಎಲ್ಲ ಸರ್ಕಾರಕ್ಕೂ ಮನವಿ ಕೊಟ್ಟಿದ್ದೇವೆ. ನಾವೇ ನಲವತ್ತು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದುವಂಥದ್ದು. ತಾವು ಬಂದ ಮೇಲೆ ಈ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿ ಸಾವಿರಾರು ವಿದ್ಯಾರ್ಥಿಗಳಿಗೆ, ಸಾವಿರಾರು ಜನರಿಗೆ, ಸಾವಿರಾರು ಮಂದಿಗೆ ಪ್ರಯೋಜನ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಈ ರೈಲು ಬರ್ತಕ್ಕಂಥ ಮಾಡಿ ಒದಗಿಸಿದಿರಿ. ಇನ್ನು ಒಂದು ರಿಕ್ವೆಸ್ಟ್ ಏನಂತ ಹೇಳಿದ್ರೆ, ಬೆಂಗಳೂರು ಬಿಟ್ಟೆ ಮಂಗಳೂರಿನ ನಂತರ ಪ್ರಪ್ರಥಮವಾಗಿರ್ತಕ್ಕಂಥ ಸ್ಟೇಷನ್ ಇದು. ಇಲ್ಲಿ ಒಂದು ಎಮರ್ಜೆನ್ಸಿ ಬಿಜಾಪುರದಿಂದ ಬರುವವರು, ಬೆಂಗಳೂರಿನಿಂದ ಬರುವವರು, ದೂರದಿಂದ ಬರುವವರು ತಲೆ ತಿರುಗ್ತದೆ, ಹುಷಾರಿಲ್ಲ, ಸೌಖ್ಯ ಇಲ್ಲ, ಒಂದು ಡಾಕ್ಟರ್ ನೇಮಿಸುವಂಥದ್ದು, ಒಂದು ನರ್ಸ್ ನೇಮಿಸುವಂಥದ್ದು. ತುಂಬಾ ಜನ ಇಲ್ಲಿ ಬಿದ್ದಿದ್ದಾರೆ. ಆಂಬುಲೆನ್ಸ್ನ ವ್ಯವಸ್ಥೆ ಇಲ್ಲ ಒಂದು. ಇನ್ನೊಂದು ಪೊಲೀಸ್ ಒಂದು ಔಟ್ ಪೋಸ್ಟ್ ಮಾಡ್ತಕ್ಕಂಥದ್ದು. ಎರಡನೇದಾಗಿ ಸಿ ಸಿ ಕ್ಯಾಮೆರಾ ಆಗಲಿಲ್ಲ. ಇಪ್ಪತ್ತೊಂಬತ್ತು ಕೋಟಿ ತಾವು ಮಂಜೂರು ಮಾಡಿದ್ದೀರಿ ಬಂದ ಮೇಲೆ, ಒಂದೆರಡು ಕೋಟಿ ಅಲ್ಲ, ಇಪ್ಪತ್ತೊಂಬತ್ತು ಕೋಟಿ ಆ ಮಂಜೂರು ಮಾಡಿದಂಥ ಕೆಲಸಗಳು ಈಗಾಗಲೇ ಮುಗಿಬೇಕಿತ್ತು, ಸ್ವಲ್ಪ ಲೇಟ್ ಆಗಿದೆ. ಅದನ್ನು ಮುಗಿಸ್ತಕ್ಕಂಥ ಕೆಲಸ ಮಾಡಬೇಕು. ಎರಡನೇದಾಗಿ ಬರ್ತಕ್ಕಂಥ ದಾರಿ, ಈ ಬಸ್ನವ ನೀನು ಹೋಗು, ಆ ಬಸ್ನವ ಈ ಬಸ್, ಎರಡು ಮೂರು ಆಕ್ಸಿಡೆಂಟ್ ಆಗಿದೆ. ಈ ದಾರಿ ಈಗಾಗಲೇ ಕಾಂಕ್ರೀಟ್ ಆದರೂ ಕೂಡ ಒಂದು ಐದೈದು ಫೀಟು ಅಗಲ ಮಾಡ್ತಕ್ಕಂಥ ಒಂದು ಕೆಲಸ. ಮೂರನೇದಾಗಿ ಸಾವಿರಾರು ಜನ ಬರುವಂಥದ್ದು, ಅದು ಎಲ್ಲರಿಗೆ ಬೇಕಾದಂಥದ್ದು. ಇಲ್ಲಿ ಲ್ಯಾಟ್ರಿನ್ ವ್ಯವಸ್ಥೆ ಇದ್ದದ್ದು ರಿಪೇರಿ ಅಂತೇಳಿ ಬಂದ್ ಮಾಡಿದ್ದಾರೆ. ಒಂದೇ ಒಂದು ಎರಡು ಸಾವಿರ ಮೂರು ಸಾವಿರ ಮಹಿಳೆಯರಿಗೆ ನಾವು ಗಂಡಸರು ಗುಡ್ಡೆಗೆ ಹೋಗ್ತೇವೆ, ಆ ಒಂದೇ ಒಂದು ಇರುವಂಥದ್ದು ಇಮಿಡಿಯೇಟ್ ಆಗಿ ಅದನ್ನು ಮಾಡಿರ್ತಕ್ಕಂಥ ಕೆಲಸ ತಾವು ಮಾಡಬೇಕು. ಮೂರನೇದಾಗಿ ಸಿ ಸಿ ಕ್ಯಾಮರಾ, ಈ ಮನವಿಯನ್ನು ತಾವು ತಮಗೆ ಕೊಡುವಂಥದ್ದು. ಇನ್ನೊಂದು ಕಡೆಯದಾಗಿ ಸರ್, ಕಡಬ ತಾಲೂಕು ಹೆಡ್ ಕ್ವಾರ್ಟರ್ಸ್ ಇಲ್ಲಿಂದ ಹನ್ನೆರಡು ಕಿಲೋಮೀಟರ್ನಲ್ಲಿ ಕಡಬ ತಾಲೂಕು, ಕಡಬ ತಾಲೂಕಿನಲ್ಲಿ ಕೋಡಿಂಬಳ ರೈಲ್ವೆ ಸ್ಟೇಷನ್ ಇದೆ. ಆ ರೈಲ್ವೆ ಸ್ಟೇಷನ್ನಲ್ಲಿ ಯಾವುದೇ ಎಕ್ಸ್ಪ್ರೆಸ್ ಗಾಡಿ ನಿಲ್ಲುವುದಿಲ್ಲ. ನಾಲ್ಕು ಎಕ್ಸ್ಪ್ರೆಸ್ ಗಾಡಿ ಇದೆ, ಆದರೆ ಒಂದು ಎಕ್ಸ್ಪ್ರೆಸ್ ಗಾಡಿ ನಿಲ್ಲುವಾಗೆ ತಾವು ಅನುಮತಿ ನೀಡಬೇಕಾಗಿ ತಮ್ಮಲ್ಲಿ ಕೋರಿ ಈ ಒಂದು ಕಾರ್ಯಕ್ರಮಕ್ಕೆ ಅಭಿನಂದನೆ.
ಇವತ್ತು ಅತ್ಯಂತ ಸಂತೋಷದ ದಿನ ನಮಗೆಲ್ಲ. ಇನ್ನೊಂದು ಒಂದು ದಿವಸ ಕಳೆದ್ರೆ ನಮ್ಮ ಹೊಸ ವರ್ಷ ಬಿಸು. ಕಳೆದ ವರ್ಷ ಇದೇ ಸಂದರ್ಭದಲ್ಲಿ ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಏಪ್ರಿಲ್ ಹದಿನಾಲ್ಕನೇ ತಾರೀಕಿಗೆ ಮಂಗಳೂರಿಗೆ ಬಂದಿದ್ರು ಚುನಾವಣೆಯ ಪ್ರಚಾರ ಸಭೆಗೆ. ಈಗ ಒಂದು ವರ್ಷ, ಇವತ್ತು ಹನುಮ ಜಯಂತಿ ಕೂಡ ಹೌದು. ಇಂಥ ಒಂದು ವಿಶೇಷ ಸಂದರ್ಭದಲ್ಲಿ ನಮ್ಮ ತುಳುನಾಡಿನ ಬಂಧುಗಳಿಗೆ, ವಿಶೇಷವಾಗಿ ಸುಳ್ಯ ತಾಲೂಕಿನವರಿಗೆ ಒಂದು ಹೊಸ ವರ್ಷದ ಉಡುಗೊರೆಯನ್ನ ನಮ್ಮ ಸನ್ಮಾನ್ಯ ಸುಳ್ಯ ಮತ್ತು ಕಡಬ ತಾಲೂಕಿನ ಬಂಧುಗಳಿಗೆ ಹೊಸ ವರ್ಷದ ಉಡುಗೊರೆಯನ್ನ ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಕೊಟ್ಟಿದ್ದಾರೆ. ಆ ಕಾರಣಕ್ಕೆ ನಾನು ವಿಶೇಷವಾಗಿ ತಮ್ಮೆಲ್ಲರ ಪರವಾಗಿ, ದಕ್ಷಿಣ ಕನ್ನಡ ಜಿಲ್ಲೆಯ ಜನರ ಪರವಾಗಿ ಸನ್ಮಾನ್ಯ ಪ್ರಧಾನಮಂತ್ರಿಗಳಿಗೆ ವಿಶೇಷವಾಗಿ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಈ ರೈಲೇನು ಪುತ್ತೂರು ತನಕ ಬರ್ತಾ ಇತ್ತು, ಅದರ ಎಕ್ಸ್ಟೆನ್ಷನ್ ಆಗಬೇಕು ಅನ್ನುವಂತ ನಮ್ಮ ಮನವಿ, ನಮ್ಮ ಬೇಡಿಕೆ. ಇದು ಹಿಂದೆ ಮೀಟರ್ ಗೇಜ್ ಇದ್ದಂತಹ ಸಂದರ್ಭದಲ್ಲಿ ಓಡ್ತಾ ಇದ್ದ ಟ್ರೈನ್, ಹಾಗಾಗಿ ಏನು ಹೊಸ ಟ್ರೈನ್ ಅಲ್ಲ. ಆದ್ರೆ ತುಂಬಾ ವರ್ಷದ ಬೇಡಿಕೆ ಇವತ್ತು ಇದು ಈಡೇರಿದೆ. ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿಗಳ ಕಾರಣಕ್ಕೆ, ನಮ್ಮ ಕೇಂದ್ರದ ರೈಲ್ವೆ ಸಚಿವರಾದಂತಹ ಅಶ್ವಿನಿ ವೈಷ್ಣವ್ ಮತ್ತು ನಮ್ಮದೇ ರಾಜ್ಯದ ರೈಲ್ವೆ ರಾಜ್ಯ ಸಚಿವರಾದಂತಹ ಸೋಮಣ್ಣ ಅವರ ಕಾರಣಕ್ಕೆ ಇದು ಈಡೇರಿದೆ. ಒಟ್ಟಾರೆಯಾಗಿ ಕಳೆದ ಹೆಚ್ಚು ಕಡಿಮೆ ಒಂದು ವರ್ಷ ಈಗ ನಾನು ಸಂಸದನಾದ್ಮೇಲೆ ಆಗ್ತಾ ಬಂತು. ದಕ್ಷಿಣ ಕನ್ನಡ ಜಿಲ್ಲೆಯ ಸಮಗ್ರ ರೈಲ್ವೆ ಅಭಿವೃದ್ಧಿಯ ಬಗ್ಗೆ ನಾನು ನನ್ನದೇ ಆದ ಕಲ್ಪನೆಯನ್ನು ಇಟ್ಕೊಂಡಿದ್ದೇನೆ ಮತ್ತು ಹಲವಾರು ರೈಲ್ವೆ ಹೋರಾಟಗಾರರು, ರೈಲ್ವೆ ಯಾತ್ರಿ ಸಂಘದ ಸದಸ್ಯರುಗಳು, ಪ್ರಯಾಣಿಕರ ಎಲ್ಲರ ಸಮಗ್ರ ಅಭಿಪ್ರಾಯವನ್ನ ಕ್ರೋಢೀಕರಿಸಿಕೊಂಡು ಹಂತ ಹಂತವಾಗಿ ಎಲ್ಲ ವಿಚಾರಗಳನ್ನು ಈಡೇರಿಸುವಂತ ಭರವಸೆಯನ್ನು ಈ ಸಂದರ್ಭದಲ್ಲಿ ನಾನು ಕೊಡ್ತೇನೆ. ಕೆಲವೊಂದು ವಿಚಾರಗಳು ಭೌಗೋಳಿಕ ಕಾರಣಕ್ಕೆ ತಡವಾಗಿ ಆಗ್ತದೆ, ಕೆಲವೊಂದು ವಿಚಾರಗಳು ಆಡಳಿತಾತ್ಮಕ ಕಾರಣಕ್ಕೆ ತಡವಾಗಿ ಆಗ್ತದೆ. ನಮ್ಮ ಕರಾವಳಿ ಕರ್ನಾಟಕ, ದಕ್ಷಿಣ ಕನ್ನಡ ಜಿಲ್ಲೆ ಇವತ್ತು ಆಡಳಿತಾತ್ಮಕ ಕಾರಣಕ್ಕೆ ಬೇರೆ ಬೇರೆ ರೈಲ್ವೆ ವಿಭಾಗಗಳಲ್ಲಿ ಹಂಚಿ ಹೋಗಿದೆ. ಆ ಕಾರಣಕ್ಕೆ ಕೆಲವೊಂದು ಸಮಸ್ಯೆಗಳು ಬೇಗ ಇತ್ಯರ್ಥ ಆಗ್ಬಹುದು, ತಡ ತಡವಾಗಿ ಆಗ್ತದೆ. ಆದ್ರೆ ನಾನು ಖಂಡಿತವಾಗಿ ತಮಗೆ ವಿಶ್ವಾಸವನ್ನ ಕೊಡ್ತೇನೆ. ಈ ರೈಲ್ವೆ ರೂಟ್ ಏನಿದೆ, ಮಂಗಳೂರು ಬೆಂಗಳೂರು ರೈಲ್ವೆ ರೂಟ್, ಇದನ್ನ ನನ್ನ ಆದ್ಯತೆಯಾಗಿ ತೆಗೆದುಕೊಂಡು ಇದನ್ನ ಅಭಿವೃದ್ಧಿ ಪಡಿಸುವಂತದ್ದು, ಮೇಲ್ದರ್ಜೆಗೇರಿಸುವಂತದ್ದು ಮತ್ತು ಈ ರೈಲ್ವೆ ಲೈನ್ ಅಲ್ಲಿ ಬರುವಂತ ಎಲ್ಲ ರೈಲ್ವೆ ನಿಲ್ದಾಣಗಳನ್ನ ಅದು ಆಲ್ರೆಡಿ ಸ್ಯಾಂಕ್ಷನ್ ಆಗಿದೆ. ಆ, ಮೇಲ್ದರ್ಜೆಗೆ ಏರಿಸುವಂತ ಎಲ್ಲ ಕೆಲಸಗಳನ್ನು ಖಂಡಿತವಾಗಿ ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಎಲೆಕ್ಟ್ರಿಫಿಕೇಶನ್ ಆದಷ್ಟು ಶೀಘ್ರದಲ್ಲಿ ಇಲ್ಲಿವರೆಗೆ ಆಗ್ತದೆ. ಆದ ನಂತರ ಇದೇ ರೈಲನ್ನ ಮೆಮೊ ರೈಲ್ ಆಗಿ ಬದಲಾಯಿಸುವಂತ ಆ, ಬೇಡಿಕೆಯನ್ನು ನಾವು ಈಗಾಗಲೇ ಇಟ್ಟಿದ್ದೇವೆ. ಅದನ್ನು ಕೂಡ ಮಾಡುವಂತ ಕೆಲಸವನ್ನು ಮಾಡ್ತೇವೆ. ಮುಂದಿನ ದಿವಸದಲ್ಲಿ ಸುಬ್ರಹ್ಮಣ್ಯ ರೋಡ್, ಬಂಟ್ವಾಳ, ಪುತ್ತೂರು ಮತ್ತು ಮಂಗಳೂರು ಜಂಕ್ಷನ್ ಈ ನಾಲ್ಕು ಸ್ಟೇಷನ್ಗಳು ಅಮೃತ್ ಭಾರತ್ ಸ್ಟೇಷನ್ ಅಲ್ಲಿ ಅಪ್ಗ್ರೇಡ್ ಆಗುವಂತದ್ದಿದೆ. ಬೇರೆ ಬೇರೆ ಕಾರಣಕ್ಕೆ ಕಾಂಟ್ರಾಕ್ಟರ್ಗಳು ಅದನ್ನ ಡಿಲೇ ಮಾಡಿದರೆ ನಾನು ಖಂಡಿತವಾಗಿ ಮುಂದಿನ ದಿವಸ ಅದರ ರಿವ್ಯೂ ಮೀಟಿಂಗ್ ಅನ್ನ ಮಾಡಿ ಸುಬ್ರಹ್ಮಣ್ಯ ರೋಡ್ ಸ್ಟೇಷನ್ಗೆ ಈಗಿರುವಂತಹ ಸವಲತ್ತುಗಳ ಇಪ್ಪತ್ತೊಂಬತ್ತು ಕೋಟಿಯಲ್ಲಿ ಏನ್ ಬಂದಿದೆ ಅಂತ ನೋಡಿಕೊಂಡು ಅಡಿಷನಲ್ ಆಗಿ ಬೇಕಿದ್ರೆ ಅದಕ್ಕೆ ಬೇಕಾದಂತ ಮಾಸ್ಟರ್ ಪ್ಲಾನ್ ಅನ್ನ ಮಾಡಿಕೊಂಡು ಹೆಚ್ಚುವರಿ ಡಿಮಾಂಡ್ ಅನ್ನ ಇಡುವಂತ ಕೆಲಸವನ್ನು ಕೂಡ ಮಾಡ್ತೇವೆ. ಒಟ್ಟಾರೆಯಾಗಿ ಇವತ್ತು ಹೆಚ್ಚಿಗೆ ಮಾತನಾಡೋದು ಬೇಡ. ಇವತ್ತೊಂದು ಸಂಭ್ರಮದ ದಿನ. ಹಂತ ಹಂತವಾಗಿ ತುಂಬಾ ನೌಕರರಿಗೆ ಕ್ವಾರ್ಟರ್ಸ್ ಈ ರೀತಿಯ ಹಲವಾರು ಡಿಮಾಂಡ್ಗಳು ಖಂಡಿತವಾಗಿ ಇರ್ತದೆ. ಒಂದು ಕಾಲದಲ್ಲಿ ರೈಲೇ ಓಡದಂತ ಹತ್ತು ವರ್ಷ ರೈಲೇ ಓಡ್ಲಿಲ್ಲ ಇಲ್ಲಿ, ಮೀಟರ್ ಗೇಜ್ ಇಂದ ಬ್ರಾಡ್ ಗೇಜ್ ಆದವು. ಇವತ್ತು ಬ್ರಾಡ್ ಗೇಜ್ ಆಗಿ ರೈಲು ಓಡ್ಲಿಕ್ಕೆ ಪ್ರಾರಂಭ ಆಗಿದೆ, ಪ್ಯಾಸೆಂಜರ್ ರೈಲು ಓಡ್ಲಿಕ್ಕೆ ಪ್ರಾರಂಭ ಆಗಿದೆ, ಎಲೆಕ್ಟ್ರಿಫಿಕೇಶನ್ ಆಗ್ತಾ ಇದೆ. ಮುಂದಿನ ಹಂತದಲ್ಲಿ ಘಾಟ್ ಸ್ಟ್ರೆಚ್ ಘಾಟ್ ಸ್ಟ್ರೆಚ್ ನಲ್ಲಿ ಅದನ್ನ ಮೇಲ್ದರ್ಜೆಗೆ ಏರಿಸುವ ಬೆಟರ್ ಗ್ರೇಡಿಯಂಟ್, ಬೆಟರ್ ಅಲೈನ್ಮೆಂಟ್ ನ ರಸ್ತೆ ಮಾಡುವಂತ ಪ್ರಯತ್ನವೂ ನಡೀತಾ ಇದೆ. ಒಟ್ಟಾರೆಯಾಗಿ ನಾನು ಆಗ್ಲೇ ಹೇಳಿದ ಹಾಗೆ ಈ ರೈಲ್ವೆ ಅಭಿವೃದ್ಧಿ ಹಂತ ಹಂತವಾಗಿ ಖಂಡಿತವಾಗಿಯೂ ಆಗ್ತದೆ. ಮುಂದಿನ ಎರಡು ಮೂರು ವರ್ಷಗಳಲ್ಲಿ ಒಂದು ಅಮೂಲಾಗ್ರ ಬದಲಾವಣೆಯನ್ನ ಈ ಜಿಲ್ಲೆಯಲ್ಲಿ ಮತ್ತು ರೈಲ್ವೆ ಇಲಾಖೆಯಲ್ಲಿ ಖಂಡಿತವಾಗಿಯೂ ನಮಗೆ ಕಾಣಲಿಕ್ಕೆ ಸಿಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ವಿಶೇಷವಾಗಿ ರೈಲ್ವೆ ಯಾತ್ರಿ ಸಂಘದ ಎಲ್ಲ ಸದಸ್ಯರುಗಳಿಗೆ, ರೈಲ್ವೆ ಹೋರಾಟಗಾರರಿಗೆ ಮತ್ತು ರೈಲನ್ನು ಬಳಸುವ ಪ್ರಯಾಣಿಕರಿಗೆ ವಿಶೇಷವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಯಾಕೆಂದ್ರೆ ರೈಲನ್ನು ಬಳಸಲಿಕ್ಕೆ ಪ್ರಯಾಣಿಕರಿಲ್ಲದಿದ್ರೆ ನಾವು ಎಷ್ಟೇ ರೈಲು ಹಾಕಿದ್ರು ಅದು ಮತ್ತೆ ರೈಲು ಓಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನನ್ನ ವಿನಂತಿ ಇಲ್ಲಿರುವಂತ ಎಲ್ಲರಲ್ಲಿ, ವಿಶೇಷವಾಗಿ ರೈಲ್ವೆಯಿಂದ ಹೊರಗಡೆ ಪ್ರಯಾಣಿಕರಿಗೆ ಸರ್ವಿಸ್ ಕೊಡುವಂತ ಆಟೋದವರಿರ್ಬೋದು, ಟ್ಯಾಕ್ಸಿ ಅವರಿರ್ಬೋದು, ಪ್ರಯಾಣಿಕರನ್ನ ಸುಲಿಗೆ ಮಾಡುವಂತ ಕೆಲಸವನ್ನು ಮಾಡಬಾರದು. ಅವ್ರು ಇಪ್ಪತ್ತೈದು ರೂಪಾಯಿ ಕೊಟ್ಟು ಅಲ್ಲಿಂದ ಇಲ್ಲಿಗೆ ಬರ್ತಾರೆ, ಇಲ್ಲಿಂದ ನೀವು ಅಲ್ಲಿಗೆ ಕೊಂಡೋಗ್ಲಿಕ್ಕೆ ಪುನಃ ಅವರಿಗೆ ಹೆಚ್ಚಿಗೆ ಒಟ್ಟಾರೆಯಾಗಿ ಹಣವನ್ನು ಹಾಕ್ಲಿಕ್ಕೆ ಪ್ರಾರಂಭ ಮಾಡಿದ್ರೆ ನಾನು ಖಂಡಿತವಾಗಿಯೂ ಬಿಡುವುದಿಲ್ಲ ಅನ್ನುವಂಥ ಪ್ರಶ್ನೆಯನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಪ್ರಯಾಣಿಕರ ಅನುಕೂಲತೆಗೆ ತಕ್ಕಾಗಿ ನಮ್ಮ ವ್ಯವಸ್ಥೆಗಳು ಇರಬೇಕು ಹೊನ ಇರ ಹೊರತು ನಾವು ಲೂಟಿ ಮಾಡುವಂತ ವ್ಯವಸ್ಥೆ ಇರಬಾರ್ದು ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತೇನೆ. ಒಟ್ಟಾರೆಯಾಗಿ ಇವತ್ತೊಂದು ಸಂತೋಷದ ದಿನ, ಸಂಭ್ರಮದ ದಿನ. ಸಂಭ್ರಮದವನ್ನ ನಾವೆಲ್ಲ ಆ, ಇವತ್ತು ಕಳೆಯೋಣ. ಸಂಭ್ರಮದ ಸಂದರ್ಭದಲ್ಲಿ ಮತ್ತೊಮ್ಮೆ ನಾನು ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ, ಕಳೆದ ಹತ್ತು ವರ್ಷದಲ್ಲಿ ಇಡೀ ದೇಶದ ಒಂದು ನಕ್ಷೆಯನ್ನು ಬದಲಾವಣೆ ಮಾಡ್ತಾ ಇರುವಂತ, ಭಾರತವನ್ನು ಹೊಸ ದಿಕ್ಕಿನ ಕಡೆಗೆ ಕೊಂಡೋಗ್ತಾ ಕೊಂಡೋಗ್ತಾ ಇರುವಂತ ನಮ್ಮ ಪ್ರಧಾನಮಂತ್ರಿ, ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂತಹ ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ ಆ ಕುಕ್ಕೆ ಸುಬ್ರಹ್ಮಣ್ಯ ದೇವರ ಆಶೀರ್ವಾದ ಇರಲಿ. ಅವರು ಇನ್ನಷ್ಟು ಹೆಚ್ಚು ಶಕ್ತಿಯುತವಾಗಿ, ಆರೋಗ್ಯಯುತವಾಗಿ ಈ ದೇಶದ ಅಭಿವೃದ್ಧಿಗೆ, ಈ ದೇಶದ ಬಡ ಜನರ ಕಲ್ಯಾಣಕ್ಕಾಗಿ, ಈ ದೇಶದ ಮೂಲಸೌಕರ್ಯದ ಅಭಿವೃದ್ಧಿಗಾಗಿ ಪ್ರಾಮಾಣಿಕವಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಾವು ಅವರಿಗೆ ಇನ್ನಷ್ಟು ಹೆಚ್ಚಿನ ಶಕ್ತಿ ತುಂಬಿಸುವ ಕೆಲಸ ಮಾಡೋಣ. ತಮ್ಮೆಲ್ಲರಲ್ಲಿ ನಾನು ಕೈ ಮುಗಿದು ಒಂದೇ ವಿನಂತಿ ಮಾಡೋದು, ನಾವು ದೇವಸ್ಥಾನಕ್ಕೆ ಹೋಗುವಾಗ ದಿನಾಲು ಆ ಸನ್ಮಾನ್ಯ ಪ್ರಧಾನಮಂತ್ರಿಗೋಸ್ಕರ ಪ್ರಾರ್ಥನೆಯನ್ನ ಮಾಡಬೇಕು. ಅವರು ಆರೋಗ್ಯವಂತರಾಗಿರ್ಬೇಕು, ಶಕ್ತಿವಂತರಾಗಿರ್ಬೇಕು. ಈ ರಾಷ್ಟ್ರಕ್ಕೆ ಹೊರಗಿನ ಶತ್ರುಗಳನ್ನು ಮತ್ತು ಒಳಗಿನ ಶತ್ರುಗಳನ್ನ ಮೆಟ್ಟಿ ಹಾಕುವಂತ ಒಂದು ಸಾಮರ್ಥ್ಯವನ್ನ ಇನ್ನಷ್ಟು ಹೆಚ್ಚಿಗೆ ಅವರಿಗೆ ಕೊಡುವಂತ ಪ್ರಾರ್ಥನೆಯನ್ನು ನಾವೆಲ್ಲ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ ತಮ್ಗೆಲ್ಲರಿಗೂ ಶುಭವನ್ನು ಹಾರೈಸ್ತೇನೆ.
ರೈಲ್ನ ಒಂದು ಪ್ರಯಾಣದಲ್ಲಿ ನಾವೆಲ್ಲ ಬಂದು ಇವತ್ತು ಇಲ್ಲಿ ಸಮಾಪ್ತಿಗೊಂಡು ಸಮಾರೋಪದ ಹಂತದಲ್ಲಿದ್ದೇವೆ. ಈ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಿದ್ರೆ ಇದಕ್ಕೆ ಮೂಲ ಕಾರಣ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ, ಅದೇ ರೀತಿ ಸೋಮಣ್ಣನವರು, ಅದಕ್ಕೆ ನಮ್ಮ ಕ್ಷೇತ್ರದ ಎಂ ಪಿ ಆದಂತಹ ಸಂಸದರು ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರಿಗೆ ತುಂಬ ಹೃದಯದ ಅಭಿನಂದನೆಯನ್ನು ಸಲ್ಲಿಸಿದ್ದೇನೆ. ಇವತ್ತು ನಮ್ಮೆಲ್ಲ ಆ ಬೇಡಿಕೆಗಳಿಗೆ ಸ್ಪಂದಿಸ್ತಿರುವಂತ ಯುವ ನಾಯಕ ಇವತ್ತು ಬೆಂಗಳೂರಿನಿಂದ ಹಿಡಿದು ಡೆಲ್ಲಿವರೆಗೆ ಏನೆಲ್ಲ ಸಮಸ್ಯೆಗಳಿದೆ ಸೋಮಣ್ಣನವರು ಅರ್ಧ ಗಂಟೆ ಮಾತಾಡಿ ಎಲ್ಲ ವಿಚಾರವನ್ನು ಸವಿಸ್ತಾರವಾಗಿ ಹೇಳಿದ್ರು. ಯಾವ ಯಾವ ಹಂತದಲ್ಲಿ ಹೇಗಿತ್ತು, ಅದನ್ನು ಹೇಗೆ ಮಾಡ್ಬೇಕಾದ್ರೆ ಏನಾಗ್ಬೇಕಾದ್ರು. ಇವತ್ತು ಕರ್ನಾಟಕದ ಒಬ್ಬ ಮಂತ್ರಿ ಆದ್ರೆ, ರೈಲ್ವೆ ಮಿನಿಸ್ಟರ್ ಆದ್ರೆ ನಮಗೇನು ಪ್ರಯೋಜನ ಅಂತೇಳಿ ನಮಗೆ ಈಗ ಅರ್ಥ ಆಯ್ತು. ಇಷ್ಟು ಸಮಯದ ಇಪ್ಪತ್ತು ವರ್ಷದಿಂದ ರೈಲಿನ ಸೌಂಡ್ ಕೇಳದಿದ್ದ ಏನು ಅಜ್ಜಂದಿರು ಕೂಡ ಇವತ್ತು ಕಿವಿಗೊಟ್ಟು ಕೇಳುವಂತ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ನಾವು ಇವತ್ತು ನಮ್ಮ ಪ್ರಧಾನಮಂತ್ರಿ, ಅದೇ ರೀತಿ ಗೃಹ ಸಚಿವರಾದ ಅಮಿತ್ ಶಾ, ಅದೇ ರೀತಿ ವೈಷ್ಣವರವರಿದ್ದಾರೆ, ಅದೇ ರೀತಿ ನಮ್ಮ ಸೋಮಣ್ಣ ಮತ್ತು ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಇವರಿಗೆ ಇನ್ನಷ್ಟು ಎಲ್ಲರ ಪರವಾಗಿ, ನನ್ನ ವಿಧಾನಸಭಾ ಕ್ಷೇತ್ರದ ಎಲ್ಲ ಜನತೆಯ ಪರವಾಗಿ ತುಂಬ ಹೃದಯದ ಕೃತಜ್ಞತೆಯನ್ನು ಸಲ್ಲಿಸಿದ್ದೇನೆ. ಈ ಒಂದು ಅವಕಾಶವನ್ನು ಸದುಪಯೋಗ ಪಡ್ಕೊಳ್ಬೇಕೆಲ್ಲರೂ. ರೈಲಲ್ಲಿ ನಿರಂತರ ಸಂಚಾರ ಮಾಡಿದ್ರೆ ಮಾತ್ರ ಮತ್ತೆ ನಮಗೆ ರೈಲಿನ ಅವಕಾಶ. ಎಲ್ಲಾದ್ರೂ ಜನಸಂಖ್ಯೆ ಕಡಿಮೆ ಆದ್ರೆ ಬಸ್ ಓಡಿಸುವಾಗ್ಲೂ ಅಷ್ಟೇ, ಬಸ್ಸಲ್ಲಿ ದಿನಾ ಜನ ಹೋಗದಿದ್ರೆ ಆ ಬಸ್ಸನ್ನು ನಿಲ್ಲಿಸುವಾಗೆ ರೈಲನ್ನು ನಿಲ್ಲಿಸುವಂತ ಸಮಸ್ಯೆಗೆ ನಾವು ಕಾರಣೀಭೂತರಾಗಬಾರ್ದು. ನಾವು ಅದರ ಸದುಪಯೋಗವನ್ನು ಪಡ್ಕೊಂಡು ಎಲ್ಲರೂ ಇವತ್ತು ಸ್ಕೂಲ್ಗೆ ಹೋಗುವವರಿಗೆ, ಶಿಕ್ಷಣಕ್ಕೆ, ಆ ಮತ್ತೆ ಉದ್ಯೋಗಕ್ಕೆ ಹೋಗುವವರು, ಕೂಲಿ ಕೆಲಸಕ್ಕೆ ಹೋಗುವವರಿಗೆ ಕೂಡ ಇದು ಒಂದು ಉತ್ತಮ ಸೇವೆಯಾಗಿರ್ತದೆ. ಆದ್ದರಿಂದ ಇದಕ್ಕೆಲ್ಲರಿಗೂ ನಾನು ಬಂದಿರುವಂತಹ ಕಾರ್ಯಕರ್ತ ಬಂದು ಇಷ್ಟು ರಾತ್ರಿ ಆದ್ರೂ ಇಷ್ಟು ಹೊತ್ತಿನಲ್ಲಿ ಕೂಡ ನೀವೆಲ್ಲ ಸೇರಿ ಇಷ್ಟೊಂದು ವಿಜೃಂಭಣೆಯಿಂದ ನಮ್ಮ ಶಾಸಕ ಸಂಸದರನ್ನು ಅಭಿನಂದಿಸಿದ್ದೀರಾ. ಮಾಜಿ ಸಂಸದರು, ಮಾಜಿ ಸಚಿವರು ಅಂಗಾರರು ಕೂಡ ಇದಕ್ಕೆ ಪ್ರಯತ್ನ ಇಂದಿನ ದಿನದಲ್ಲಿ ಮಾಡಿದ್ದಾರೆ. ಅವರಿಗೂ ಕೂಡ ಇಂದಿನ ಯಾರೆಲ್ಲ ಇದಕ್ಕೆ ಸಹಕಾರ ಕೊಡ್ತಾರೆ ಅವರೆಲ್ಲರಿಗೂ ನಾನು ತುಂಬ ಹೃದಯದ ಕೃತಜ್ಞತೆ.